ಬೆಂಗಳೂರಿನಲ್ಲಿ ಕೊಲೆಯಾದ ರೌಡಿ ಶೀಟರ್ ಸುಹಾಸ್ ಶೆಟ್ಟಿಗೆ ರಾಜ್ಯ bjp ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಘೋಷಿಸಿದೆ. ಸುಹಾಸ್ ಶೆಟ್ಟಿ ಕೊಲೆಯನ್ನ ಹಿಂದೂ ಕಾರ್ಯಕರ್ತನ ಕೊಲೆ ಅಂತ ಬಿಂಬಿಸಿ ರಾಜ್ಯದೆಲ್ಲೆಡೆ ಇನ್ನೊಂದು ಸುತ್ತಿನ ಹಿಂದೂ ಮುಸ್ಲಿಂ ದ್ವೇಷ ರಾಜಕೀಯ ಮಾಡೋಕ್ ಹೊರಟಿದ್ದ bjpಗೆ ಕೊಲೆ ಆರೋಪದ ಮೇಲೆ ಬಂಧಿತರ ಪಟ್ಟಿ ನೋಡಿ ತೀವ್ರ ನಿರಾಸೆಯಾಗಿದೆ. ನೋಡಿ, ಸಿದ್ದರಾಮಯ್ಯ ಸರ್ಕಾರದಲ್ಲಿ ಮುಸ್ಲಿಮರು ಹಿಂದೂಗಳನ್ನ ಕೊಲ್ತಿದ್ದಾರೆ ಅನ್ನೋ bjpಯ ಅಪಪ್ರಚಾರ ಹಾಗೂ ಸುಳ್ಳಿನ ಬಂಡವಾಳ ಸುಹಾಸ್ ಶೆಟ್ಟಿ ಕೊಲೆ ಆರೋಪಿಗಳ ಹೆಸರು ಬಹಿರಂಗ ಆಗ್ತಾನೆ ಬಯಲಾಗಿದೆ. ಐದು ಕ್ರಿಮಿನಲ್ ಕೇಸುಗಳಿದ್ದ ರೌಡಿ ಶೀಟರ್ನನ್ನ ಹಿಂದೂ ಕಾರ್ಯಕರ್ತನ ಕೊಲೆ ಅಂತ ಬೊಬ್ಬೆ ಹಾಕಿ ಜಿಲ್ಲೆಯನ್ನ ಬಂದ್ ಮಾಡಿದ್ದ ಜಿಲ್ಲೆಯ bjp ಸಂಘ ಪರಿವಾರದ ಮುಖಂಡರಿಗೆ ಹಾಗೂ ಚಾರ್ಟರ್ಡ್ ವಿಮಾನದಲ್ಲಿ ಬೆಂಗಳೂರಿನಿಂದ ಬಂದು ಇಪ್ಪತ್ತೈದು ಲಕ್ಷ ಪರಿಹಾರ ಘೋಷಿಸಿದ ರಾಜ್ಯ bjp ನಾಯಕರಿಗೆ ಈಗ ತೀವ್ರ ಮುಖಭಂಗವಾಗಿದೆ. ಈ ನಡುವೆ bjpಯ ಮತ್ತೊಂದು ದ್ವಂದ್ವ ಬಯಲಾಗಿದ್ದು, bjp ಮತ್ತು ಸಂಘ ಪರಿವಾರಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಜನ ಉಗೀತಿದ್ದಾರೆ. ರೌಡಿ ಶೀಟರ್ ಕೊಲೆಯಾಗಿದ್ದಕ್ಕೆ ಓಡೋಡ್ ಬಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟ bjp ಮೊನ್ನೆ ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರ ದಾಳಿಯಲ್ಲಿ ಬಲಿಯಾದ ರಾಜ್ಯದ ಇಬ್ಬರು ಅಮಾಯಕರ ಕುಟುಂಬಕ್ಕೆ ಯಾವುದೇ ಆರ್ಥಿಕ ಪರಿಹಾರ ನೀಡಿಲ್ಲ. ಪಹಲ್ಗಾಮ್ನಲ್ಲಿ ಬಲಿಯಾದ ಶಿವಮೊಗ್ಗದ ಮಂಜುನಾಥ್ ಹಾಗೂ ಬೆಂಗಳೂರಿನ ಭರತ್ ಭೂಷಣ್ ಅವರ ಕುಟುಂಬಕ್ಕೆ ರಾಜ್ಯ ಸರ್ಕಾರ ತಲಾ ಹತ್ತು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿತ್ತು. ಆದರೆ ಅದರ ವಿರುದ್ಧ ಟೀಕಾ ಪ್ರಹಾರ ಮಾಡಿದ್ದ bjp ಸಂಸದ ತೇಜಸ್ವಿ ಸೂರ್ಯ ಮುಸ್ಲಿಮರ ಓಟಿಗೆ ತನ್ನನ್ನ ತಾನು ಮಾಡಿಕೊಂಡಿರುವ congress ಸರ್ಕಾರದಿಂದ ಇದಕ್ಕಿಂತ ಹೆಚ್ಚಿಗೆ ಇನ್ನೇನ್ ನಿರೀಕ್ಷಿಸೋಕೆ ಸಾಧ್ಯ ಅಂತ ಪ್ರಶ್ನಿಸಿದ್ರು. ಕನಿಷ್ಠ ಮಾನವೀಯತೆ ಇದ್ದಿದ್ರೆ ಸರ್ಕಾರ ಒಂದ್ ಕೋಟಿ ರೂಪಾಯಿ ಪರಿಹಾರ ನೀಡ್ತಿತ್ತು ಅಂತ ಹೇಳಿದ್ರು. ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಗೆ ಬಲಿಯಾದವರ ಮೃತದೇಹವನ್ನ ರಾಜ್ಯಕ್ಕೆ ತರೋಕೆ ಸರ್ವ ರೀತಿಯಲ್ಲೂ ನೆರವಾಗಿ ಅವರ ಕುಟುಂಬಸ್ಥರನ್ನ ಹಾಗೂ ರಾಜ್ಯದ ಇತರ ಪ್ರವಾಸಿಗರನ್ನ ವಾಪಸ್ ಕರ್ಕೊಂಡ್ ಬರೋಕೆ ಇಲ್ಲಿಂದ ಸಚಿವರ ನೇತೃತ್ವದಲ್ಲೇ ತಂಡ ಕಳಿಸ್ಕೊಟ್ಟು ಬಾಡಿಗೆ ವಿಮಾನ ಮಾಡಿ ಕರ್ಕೊಂಡ್ ಬಂದಿದ್ದ ಸಿದ್ದರಾಮಯ್ಯ ಸರ್ಕಾರ ದಾಳಿಯಲ್ಲಿ ಮೃತರಿಗೆ ತಕ್ಷಣ ತಲಾ ಹತ್ತು ಲಕ್ಷ ರೂಪಾಯಿ ಪರಿಹಾರ ಘೋಷಿಸಿತ್ತು. ಆದ್ರೆ bjp ಪಕ್ಷದಿಂದ ಹುತಾತ್ಮರ ಕುಟುಂಬಗಳಿಗೆ ಯಾವುದೇ ಪರಿಹಾರ ಘೋಷಿಸಿರಲಿಲ್ಲ. ಯಾವುದಾದ್ರೂ ದುರಂತದಲ್ಲಿ ಮೃತಪಟ್ಟವರಿಗೆ ಸಾಮಾನ್ಯವಾಗಿ ಸರ್ಕಾರ ಪರಿಹಾರ ಘೋಷಣೆ ಮಾಡುತ್ತೆ. ಆದ್ರೆ bjp ತನಗೆ ಬೇಕಾದಲ್ಲಿ ಪಕ್ಷದ ವತಿಯಿಂದಲೂ ಪರಿಹಾರ ಘೋಷಿಸುತ್ತೆ. bjp ಮಂಗಳೂರಿನಲ್ಲಿ ರೌಡಿ ಶೀಟರ್ ಒಬ್ಬನ ಕೊಲೆಯಾದಾಗ ಇಡೀ ಜಿಲ್ಲೆಯನ್ನ ಬಂದ್ ಮಾಡಿ ಆತನಿಗೆ ಪಕ್ಷದ ವತಿಯಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿದೆ. ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರವೀಣ್ ನೆಟ್ಟಾರ್ ಕೊಲೆ ಆದಾಗ್ಲೂ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟು ಬಳಿಕ ಆತನ ಕುಟುಂಬಕ್ಕೆ ಪಕ್ಷ ಹಾಗೂ ಪರಿವಾರದ ವತಿಯಿಂದ ಮನೆಯನ್ನು ಕಟ್ಟಿಸಿಕೊಡ್ಲಾಗಿತ್ತು. ಆಗ bjp ಸರ್ಕಾರವೇ ಇದ್ದಿದ್ರಿಂದ ಸರ್ಕಾರದಿಂದಾನೂ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ನೀಡಲಾಗಿತ್ತು. ಪಹಲ್ಗಾಮ್ನಲ್ಲಿ ಪ್ರವಾಸಿಗರನ್ನ ಹಿಂದೂಗಳು ಅನ್ನೋ ಕಾರಣಕ್ಕಾಗಿಯೇ ಕೊಲ್ಲಲಾಯಿತು ಅಂತ ಅತಿ ಹೆಚ್ಚು ಪ್ರಚಾರ ಮಾಡಿದ್ದು bjp ಮತ್ತು ಸಂಘ ಪರಿವಾರ. ಆದ್ರೆ ಉಗ್ರರ ದಾಳಿಗೆ ಬಲಿಯಾದ ಕರ್ನಾಟಕದ ಹಿಂದೂಗಳಿಗೆ bjp ಒಂದೇ ಒಂದು ರೂಪಾಯಿ ಪರಿಹಾರ ಕೊಡ್ಲಿಲ್ಲ. ಅದೇ bjp ರೌಡಿ ಶೀಟರ್ಗೆ ಅದ್ ಹೇಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿದೆ ಅಂತ bjpಯನ್ನ ಜನ ಕೇಳ್ತಿದ್ದಾರೆ. bjpಯ ಈ ದ್ವಂದ್ವಕ್ಕೆ ಜನ ಸೋಷಿಯಲ್ ಮೀಡಿಯಾದಲ್ಲಿ ಸರಿಯಾಗಿ ಕ್ಲಾಸ್ ತೆಗೆದುಕೊಳ್ತಿದ್ದಾರೆ. ಇಲ್ಲಿ ಇನ್ನೂ ಒಂದು ವಿಷಯ ಚರ್ಚೆಗೆ ಬಂದಿದೆ. ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರ ಗುಂಡಿಗೆ ಬಲಿಯಾದ ಇಪ್ಪತ್ತಾರು ಜನರಿಗೆ ಮೋದಿ ಸರ್ಕಾರ ಕೂಡ ಯಾವುದೇ ಪರಿಹಾರ ಘೋಷಣೆ ಮಾಡೇ ಇಲ್ವಾ ಅಂತ ಜನ ಕೇಳ್ತಿದ್ದಾರೆ. ಮೋದಿ ಸರ್ಕಾರ ಪಹಲ್ಗಾಮ್ನಲ್ಲಿ ಬಲಿಯಾದವರಿಗೆ ಆರ್ಥಿಕ ಪರಿಹಾರ ಘೋಷಿಸಿದ ಅಥವಾ ವಿತರಿಸಿದ ಯಾವುದೇ ಸುದ್ದಿ ಎಲ್ಲೂ ವರದಿಯಾಗಿಲ್ಲ. ಪಹಲ್ಗಾಮ್ ದಾಳಿಯಲ್ಲಿ ಬಲಿಯಾದ ತಮ್ಮ ರಾಜ್ಯದವರಿಗೆ ಮಹಾರಾಷ್ಟ್ರ, ಆಂಧ್ರಪ್ರದೇಶ ಮತ್ತು ಕರ್ನಾಟಕ ಸರ್ಕಾರಗಳು ಪರಿಹಾರ ಘೋಷಣೆ ಮಾಡಿರುವ ಸುದ್ದಿಗಳು ಬಂದಿವೆ. ಆದರೆ ಮೋದಿ ಸರ್ಕಾರ ಪರಿಹಾರ ಘೋಷಿಸಿರುವ ಯಾವುದೇ ವರದಿ ಬಂದಿಲ್ಲ.
ಮೋದಿ ಸರ್ಕಾರ ನಿಜವಾಗಿಯೂ ಪರಿಹಾರ ಘೋಷಿಸಿದೆಯಾ, ಅದನ್ನ ಕೊಟ್ಟಾಗಿದೆಯಾ ಅನ್ನೋದು ಇನ್ನೂ ಸ್ಪಷ್ಟವಾಗಿಲ್ಲ. ಪರಿಹಾರ ಕೊಟ್ಟಿದ್ರೆ ಖಂಡಿತ ಅದು ಮಾಧ್ಯಮಗಳಲ್ಲಿ ಸುದ್ದಿ ಆಗ್ಬೇಕಿತ್ತು. ಸರ್ಕಾರ ಕೂಡ ಜನರ ಮಾಹಿತಿಗಾಗಿ ಪ್ರಕಟಣೆ ಹೊರಡಿಸಬೇಕಿತ್ತು. ಆದ್ರೆ ಹಾಗಾಗಿಲ್ಲ. ಹೀಗಿರುವಾಗ ತೇಜಸ್ವಿ ಸೂರ್ಯ ಪರಿಹಾರ ಕೊಟ್ಟಿರುವ ಕರ್ನಾಟಕ ಸರ್ಕಾರವನ್ನ ಟೀಕಿಸಿದ್ದಾರೆ. ಪಹಲ್ಗಾಮ್ ದಾಳಿ ಸಂತ್ರಸ್ತರಿಗೆ ಎಲ್ಲರಿಗಿಂತ ಮೊದಲು ಪರಿಹಾರ ಘೋಷಿಸಬೇಕಾಗಿದ್ದು ಮೋದಿ ಸರ್ಕಾರ. ಪಹಲ್ಗಾಮ್ ದಾಳಿಯಲ್ಲಿ ಮೋದಿ ಸರ್ಕಾರ ಉತ್ತರಿಸಬೇಕಾದ ಭದ್ರತಾ ವೈಫಲ್ಯಕ್ಕೆ ಸಂಬಂಧಪಟ್ಟ ಹಲವು ಪ್ರಮುಖ ಪ್ರಶ್ನೆಗಳೂ ಇವೆ. ಅದಕ್ಕೂ ಉತ್ತರಿಸುವ ಕೆಲಸ ಮೋದಿ ಸರ್ಕಾರದಿಂದ ಆಗಿಲ್ಲ. ಪಹಲ್ಗಾಮ್ನಲ್ಲಿ ಹುತಾತ್ಮರಾದವರ ಕುಟುಂಬಸ್ಥರು ಮೋದಿ ಸರ್ಕಾರದ ಪ್ರತಿಕ್ರಿಯೆ ಬಗ್ಗೆ ನಿರಾಸೆ ವ್ಯಕ್ತಪಡಿಸಿದ್ದಾರೆ. ಪಹಲ್ಗಾಮ್ನಲ್ಲಿ ಬಲಿಯಾದ ಉತ್ತರ ಪ್ರದೇಶದ ಕಾನ್ಪುರದ ಶುಭಂ ದ್ವಿವೇದಿ ಅವರ ಪತ್ನಿ ಆಶಾನ್ಯ ಅವರು ಮೋದಿ ಸರ್ಕಾರ ಈವರೆಗೂ ಭಯೋತ್ಪಾದಕ ದಾಳಿಗೆ ಯಾವುದೇ ಸೂಕ್ತ ಪ್ರತಿಕ್ರಿಯೆ ಕೊಟ್ಟ ಹಾಗೆ ಕಾಣ್ತಿಲ್ಲ ಅಂತ ಇತ್ತೀಚೆಗೆ ಹೇಳಿದ್ರು. ನಮಗೆ ಪರಿಹಾರ, ಉದ್ಯೋಗ ಯಾವುದೂ ಬೇಡ, ನನ್ನ ಪತಿಗೆ ಹುತಾತ್ಮನ ಸ್ಥಾನವನ್ನ ಘೋಷಿಸಲಿ ಅಂತ ಅವರು ಆಗ್ರಹಿಸಿದ್ರು. ಆದ್ರೆ ಅದ್ಯಾವುದನ್ನೂ ಚರ್ಚಿಸದ ತೇಜಸ್ವಿ ಸೂರ್ಯರಂತಹ ದ್ವೇಷ ಕಾರುವ bjp ಸಂಸದ ಸಿದ್ದರಾಮಯ್ಯ ಸರ್ಕಾರ ಹತ್ತು ಲಕ್ಷ ಕೊಟ್ಟಿದ್ರು ಅದನ್ನೇ ಪ್ರಶ್ನಿಸ್ತಾರೆ, ಬಾಯಿಗೆ ಬಂದಂತೆ ನಿರಾಧಾರವಾಗಿ ಟೀಕೆ ಮಾಡ್ತಾರೆ. ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಗೆ ಬಲಿಯಾದ ಮಂಜುನಾಥ್ ಇರ್ಬೋದು, ಭೂಷಣ್ ಇರ್ಬೋದು, ಅವ್ರ್ಯಾರು ಯಾರದ್ದೇ ಪರಿಹಾರಕ್ಕಾಗಿ ಕಾದವರಲ್ಲ. ಅವರು ತಮ್ಮ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿ ಆರ್ಥಿಕವಾಗಿಯೂ ಸದೃಢರಾಗಿದ್ದವರು, ಈ ನಾಡಿನ ಅಭಿವೃದ್ಧಿಗೆ ಕೊಡುಗೆ ನೀಡ್ತಿದ್ದವರು. ಅಂಥವರಿಗೆ ಹಿಂದೂಗಳ ರಕ್ಷಣೆಯ ಗುತ್ತಿಗೆ ಹೊತ್ತಂತೆ ಮಾತಾಡುವ bjp ಕೇಳದೇನೆ ಪರಿಹಾರ ಘೋಷಿಸಿ ನಾವು ನಿಮ್ಮೊಂದಿಗಿದ್ದೀವಿ ಅನ್ನೋ ಸಂದೇಶವನ್ನ ರವಾನೆ ಮಾಡಬೇಕಿತ್ತು. ಆದ್ರೆ ರೌಡಿ ಶೀಟರ್ಗಳಿಗೆ ಕೊಲೆಯಾದ ಇಪ್ಪತ್ನಾಲ್ಕು ಗಂಟೆ ಒಳಗೆ ಇಪ್ಪತ್ತೈದು ಲಕ್ಷ ಪರಿಹಾರ ಘೋಷಿಸುವ bjp ಹಾಗೂ ಸಂಘ ಪರಿವಾರ ಭಯೋತ್ಪಾದಕರ ದಾಳಿಯಲ್ಲಿ ಹುತಾತ್ಮರಾದವರ ಕುಟುಂಬಗಳಿಗೆ ಪರಿಹಾರ ಕೊಡಕ್ಕೆ ಮನ್ಸ್ ಮಾಡೋದೇ ಇಲ್ಲ ಯಾಕೆ? ಹುತಾತ್ಮರ ಕುಟುಂಬಕ್ಕೆ ನೆರವಾಗೋದು, ಅದಕ್ಕಾಗಿ ಸಂಪನ್ಮೂಲವನ್ನ ಕ್ರೋಢೀಕರಿಸೋದು bjpಗೆ ಅಷ್ಟೊಂದು ಕಷ್ಟನಾ?